ಎಲ್ಲ ಬಣ್ಣ ಹಚ್ಚಿಸ್ಕೊಮ್ಮ.
ಹೋಗಿ.
ಟೊಮೊಟೊ ಬಾತ್ ಮಾಡ್ತಾ ಇದ್ದೀರಿ, ಬಟಾಣಿ ಗಿಟಾಣಿ ಎಲ್ಲ ಹಾಕಿ ಭಾಳ ಅದ್ದೂರಿಯಾಗಿ. ಇಲ್ಲಿಂದ ಬುಲ್ಲಕ್ ರೈಡ್ ಹತ್ತು ರೂಪಾಯಿ ಒಬ್ರಿಗ, ಹತ್ತು ರೂಪಾಯಾ?
ಹಾ, ಹತ್ತು ರೂಪಾಯಿ ಬರೇ.
ಹತ್ತು ರೂಪಾಯಿ. ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಅಷ್ಟೇ ಹತ್ತು ರೂಪಾಯಿ.
Is by raising our voice or expressing our concern to our
ನೋಡಿ ಅಲ್ಲಿ ಅದು ಭವಾನಿ ಸಾಗರ್ ಅಂತ ಹೇಳಿ ಊರು. ಆ ಭವಾನಿ ಸಾಗರ್ ಊರಿಗೆ ಅಲ್ಲೊಂದು ಭವಾನಿ ಸಾಗರ್ ಡ್ಯಾಮ್ ಅಂತ ಹೇಳಿ ಹಾಕೊಂಡು ಗಾಡಿಲೇ ಮಲಗಿಟ್ವಿ. ತುಂಬ ಚಳಿ ಇತ್ತು ಅಂತ ಹೇಳಿ. ಸೊ ಬೆಳಗ್ಗೆ ನಾಲ್ಕೂವರೆಗೆ ಹೊರಟಿದ್ದು. ಬನ್ನಾರಿ ದೇವಸ್ಥಾನ ಇದೆ. ಬನ್ನಾರಿ ದೇವಸ್ಥಾನದಿಂದ ಅಲ್ಲಿ ಎಡಗಡೆ ಹೋದ್ರೆ ಒಂದು ನಾಲ್ಕು ಕಿಲೋಮೀಟರ್ ಹೋದ್ರೆ ಹೊಳೆ ಇದೆಯಂತೆ. ಒಟ್ಟಿನಲ್ಲಿ ಇದೊಂಥರ ಫಾರಿನಲ್ಲಿ journey ಮಾಡ್ದಂಗೆ ನಮಗೆ ರೈಟ್ ಹ್ಯಾಂಡ್ ಸೈಡ್ ಡ್ರೈವಿಂಗ್ ಆಗೋಯ್ತು. ಹೇರ್ ಪಿನ್ ಬೆಂಡು ಇಪ್ಪತ್ತೇಳು ಇದೆಯಾ ಇಲ್ಲಿಂದ?
ಹ್ಮ್ ಇದು ಮೊದಲನೇದು.
ಸತ್ಯಮಂಗಲ ಟೈಗರ್ ರಿಸರ್ವ್ ಅಲ್ಲಿ ನಾವು ಮೊದಲು
ಲಕ್ಷ್ಮೀ ನಾರಾಯಣ ಸ್ವಾಮಿ ನಮಃ. ತತ್ರ ಪೂಜಾಂ ಸಮರ್ಪಯಾಮಿ. ಅಥ ಪೂಜಾಂ ಕರಿಷ್ಯೆ.
ಆ ಒಳಗಡೆ ಆದಿಯೋಗಿ ದರ್ಶನ ಮಾಡಿ ಅಲ್ಲಿ ಒಳಗಡೆ ಹೋದರೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಒಳಗಡೆ ಯೋಗ ಸೆಂಟ್ರ್ ಅಂತಲೇ ಹೇಳ್ಬೋದು ಅದು. ಒಂದು ಸೂರ್ಯಕುಂಡ, ಮತ್ತೊಂದು ಚಂದ್ರಕುಂಡ ಅಂತ ಹೇಳಿ. ಸೂರ್ಯಕುಂಡದಲ್ಲಿ ಬರೀ ಗಂಡು ಹುಡುಗರು ಸ್ನಾನ ಮಾಡುವಂಥದ್ದು, ಚಂದ್ರಕುಂಡದಲ್ಲಿ ಅದು ಬೇರೆ ಕಡೆ ಇದೆ, ಅದು ಹೆಣ್ಮಕ್ಳಿಗೆ. ಸೂರ್ಯಕುಂಡದಲ್ಲಿ ಸ್ನಾನ ಮಾಡೋದಕ್ಕೆ ಮುಂಚೆ ನಮ್ಮ ಬಟ್ಟೆಗಳನ್ನೆಲ್ಲ ಒಳಗಡೆ, ಅದಕ್ಕೆ ಹತ್ತು ರೂಪಾಯಿನ ತೊಗೊಳ್ತಾರೆ. ಹತ್ತೋ ಇಪ್ಪತ್ತೋ ತೊಗೊಂಡಿದ್ದು, ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ.
ಇಪ್ಪತ್ತು.
ನೀವು ಅದನ್ನು ಒಳಗಡೆ ನಿಮ್ಮ ಬಟ್ಟೆಗಳನ್ನೆಲ್ಲ ಅಲ್ಲೊಂದು ಕೌಂಟ್ರ್ ಇರುತ್ತೆ. ಸೇಫ್ಟಿ ಏನಿಲ್ಲ, ಯಾರಾದರೂ ಒಬ್ರು ಇರಬೇಕಾಗತ್ತೆ. ಅಲ್ಲಿಟ್ಟು ಬಟ್ಟೆಗಳೆಲ್ಲ ಇಟ್ಟು ಅವರೊಂದು ಟವಲ್ ಥರ ಒಂದು ಕಾವಿ ಬಣ್ಣದ್ದು ಕೊಡ್ತಾರೆ, ಅದನ್ನು ಸುತ್ತಕೊಂಡು ಅಲ್ಲಿ ಮಡಿಯಾಗಿ ಆಮೇಲೆ ಸೂರ್ಯಕುಂಡದೊಳಗೆ ಒಳಗಡೆ ಹೋಗುವಂಥದ್ದು. ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿದ್ರೆ, ಆ ಸೂರ್ಯಕುಂಡಕ್ಕೆ ಹೋಗಿ ಮುಂಚೆ ನೀವೇನು ಮಡಿಯಾಗಕ್ಕೆ ಶವರಲ್ಲಿ ಸ್ನಾನ ಮಾಡ್ತೀರಿ, ತುಂಬ ಕೋಲ್ಡ್ ಅನ್ಸುತ್ತೆ ಆ ನೀರು, ತುಂಬ ಕೋಲ್ಡ್ ಇದೆ ಆ್ಯಕ್ಚುಲಿ, ಕೋಲ್ಡ್ ಅದು. ಆಮೇಲೆ ಸೂರ್ಯಕುಂಡ ಹೋದ ಒಳಗಡೆ ಹೋದರೆ ಎಷ್ಟು ಕೋಲ್ಡ್ ಇರುತ್ತೆ ಅಂತ ಹೇಳಿದ್ರೆ ಜಸ್ಟ್ ಲೈಕ್ ಒಂಥರ ರೆಫ್ರಿಜರೇಟರ್ ವಾಟ್ರ್ ಇದ್ದಂಗೆ ಇರುತ್ತೆ, ಐಸ್ ವಾಟ್ರ್ ಥರ. ಮತ್ತೆ ನೀವು ಬಂದು ಅದಾದಮೇಲೆ ತಿರ್ಗಾ ಏನಾದರೂ ಈ ಶವರ್ ಕೆಳಗೆ ನಿಂತ್ಕೊಂಡ್ರೆ ಶವರ್ದು ಬಿಸಿನೀರು ಥರ ಅನಿಸುತ್ತೆ, ಮೀನ್ಸ್ ಅಷ್ಟು ಕೋಲ್ಡ್ ಇರುತ್ತೆ. ಒಂದು ಹೊಸ ಎಕ್ಸ್ಪೀರಿಯನ್ಸು. ಮಧ್ಯದಲ್ಲಿ ಲಿಂಗಗಳಿದೆ, ಭಾಳ ಯುನೀಕ್ ಆಗಿ ಬಹಳ ಪವರ್ಫುಲ್ಲಾಗಿ ಸ್ಪಿರಿಚುವಲ್ ಆಗಿ ಮಾಡಿರುವಂಥದ್ದು. ಹಾಗೆ ಲಿಂಗ ಭೈರವಿ ಅಂತ ಹೇಳಿ ಎಲ್ಲ ಚಾಮುಂಡೇಶ್ವರಿ ಅವತಾರಗಳೇ ಲಿಂಗ ಭೈರವಿ ಅಂತ ಹೇಳಿ. ಅದಾದಮೇಲೆ ಧ್ಯಾನಲಿಂಗ ಅಂತ ಹೇಳಿ ಒಂದು ಹತ್ತು ನಿಮಿಷ ಧ್ಯಾನ ಮಾಡೋದು ಬಹಳ ವಿಶೇಷವಾಗಿದೆ. ಆಮೇಲೆ ಆ ನಂದಿ ನೋಡಬೇಕು, ಬಹಳ ಹ್ಯೂಜ್ ಆಗಿದೆ. ಸೊ ಈ ಫೋಟೋಸ್ ಎಲ್ಲ ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ. ನನಗೆ ಇದೊಂದು ಪಾರ್ಟ್ ಇಷ್ಟ ಆಯಿತು. ಬನ್ನಿ, ಇನ್ನು ಮುಂದಿನ ಪ್ರಯಾಣವನ್ನು ನಾವು ಬೆಳೆಸೋಣ.
ಪುರೋಹಿತಃ ಪೂರ್ವೋಯಂ ದೇವೇಭ್ಯೋ ಜಾತಃ ನಮೋ ರಾಜ ಬ್ರಾಹ್ಮಣೇರ್ದಂ ಬ್ರಾಹ್ಮಣೇಂತಃ ನಮಃ.
ತಂದೆ ತಾಯಿ ನೆನ್ಸ್ಕೊಳ್ಳಿ. ಶರಣಮಯ್ಯಪ್ಪ. ವಾಸನೆ ಶರಣಮಯ್ಯಪ್ಪ.
ಹಸ್ತೋ ಪೂಜಯಾಮಿ, ಹರಿಂ ಪೂಜಾಮಿ, ಪೂಜಯಾಮಿ, ಸತ್ಯೋದರಾಯ ಮಂತ್ರಂ ಪೂಜಯಾಮಿ, ಪಶ್ಚಾತ್ ಓಂ
ಮೆಟ್ಟಿಲೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಶ್ರೀ ಶಬರಿನಾಥ ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಇಳ್ಕೊಳ್ಳಿ, ಇಳ್ಕೊಳ್ಳಿ. ಕೂಗಿ ಸ್ವಾಮಿ ಅಂತ ಕೂಗಿ ಜೋರಿಗೆ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ
ಓಂ ಆನಂದ ಶಂಕರಯ್ಯಪ್ಪ.
ಸಮರ್ಪಯಾಮಿ. ಓಂ.
ಬನ್ರಿ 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 ವಿಡಿಯೋ.
ಇಲ್ಲ ನೋಡ್ರಿ.
ಸೊ ಹೀಗೆ ನಮ್ಮ ಯಾತ್ರೆ ನಿನ್ನೆ ರಾತ್ರಿ ಆ್ಯಕ್ಚುಲಿ ಶುರುವಾಗಿದ್ದು, ಲೇಟ್ ಆಗಿದ್ದರಿಂದ ಏನು ಕವರ್ ಮಾಡೋಕ್ಕಾಗಿಲ್ಲ. ಒಂದು ಎಷ್ಟೊತ್ತಾಗಿದ್ದು ನಾವು ಹೊರಟು, ಒಂದು ಅಲ್ಲ ಹೊರಟಿದ್ದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು, ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಕೊಯಮತ್ತೂರು ರೋಡಲ್ಲಿ ಹೆಚ್ಚು ಕಮ್ಮಿ ಚಾಮರಾಜನಗರ ಹತ್ತತ್ರ ಬಂದು, ಯಳಂದೂರು ಬಿಟ್ಟು ಚಾಮರಾಜನಗರ ಹತ್ತತ್ರ ಬಂದು ಅಲ್ಲೊಂದು ಕಡೆ ಹಾಕೊಂಡು ಗಾಡಿಲೇ ಮಲಗಿಟ್ವಿ. ತುಂಬ ಚಳಿ ಇತ್ತು ಅಂತ ಹೇಳಿ. ಸೊ ಬೆಳಗ್ಗೆ ನಾಲ್ಕೂವರೆಗೆ ಹೊರಟಿದ್ದು. ಆ ಒಂದು ಫಾರೆಸ್ಟ್ ಚೆಕ್ ಪೋಸ್ಟ್ ಇವಾಗ ಅದೆಲ್ಲ ಕನೆಕ್ಟ್ ಮಾಡ್ತೀನಿ ನಿಮಗೆ. ಆ ಚೆಕ್ ಪೋಸ್ಟಲ್ಲಿ ಬೆಳಗ್ಗೆ ಆರು ಗಂಟೆಗೆ ತೆಗಿತಾರೆ. ಸಿಂಗಲ್ ರೋಡು, ಒಂದು ಟ್ವೆಂಟಿ ಸೆವೆನ್ ಪಿನ್ ಬೆಂಡ್ ಇರೋವಂಥ ಒಂದು ಸಿಂಗಲ್ ರೋಡು, ಬಹಳ ಅದ್ಧೂರಿಯಾದಂಥ journey. ಅದು ಮುಗಿಸಿ ಇಲ್ಲಿ ಭವಾನಿ ಸಾಗರ ಬಂದು ತಿಂಡಿ ಮಾಡ್ತಾ ಇರೋದು. ಬನ್ನಿ, ಇಲ್ಲಿಂದ ಮುಂಚೆ ನಾ ಇಲ್ಲಿಂದ ಮುಗಿಸಿ ನಾವು ಇದಕ್ಕೆ ಹೋಗ್ತೀವಿ ಇಶಾಗೆ. ಇಶಾ, ಗುರುವಾಯೂರು ಮತ್ತು ಅಯ್ಯಪ್ಪ ಸ್ವಾಮಿಗೆ ಹೋಗೋದು ಅಂತ ಪ್ಲ್ಯಾನ್ ಇರೋದು. ಏನೆಲ್ಲ ಚೇಂಜಸ್ ಆಗುತ್ತೆ, ಏನೆಲ್ಲ journey ಆಗುತ್ತೆ ನಿಮಗೆ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ಬಿ ಆರ್ ಟಿ ಹುಲಿ ಸಂರಕ್ಷಿತ ಪ್ರದೇಶ, ಅಂತಾರಾಜ್ಯ ಅರಣ್ಯ ಅರಣ್ಯ ತನಿಖಾ ಠಾಣಾ, ಪುಣಂಜನೂರು. ಇಲ್ಲಿಂದ ಒಂದು ಏಳು ಕಿಲೋಮೀಟ್ರು ತಮಿಳ್ನಾಡು ಚೆಕ್ ಪೋಸ್ಟು. ಈ ಚೆಕ್ ಪೋಸ್ಟ್ ಆರು ಗಂಟೆ ಕ್ಲೋಸು, ಸಾರಿ ಓಪನ್ ಆಗುವಂಥದ್ದು.
ರಾತ್ರಿ ಸಂಜೆ ಎಷ್ಟು ಗಂಟೆಗೆ?
ಒಂಬತ್ತು ಗಂಟೆಗೆ ಕ್ಲೋಸ್.
ರಾತ್ರಿ ಒಂಬತ್ತು ಗಂಟೆ ಕ್ಲೋಸಾ?
ಹ್ಮ್.
ಏನು ಲಾರಿಗಳು ನಿಂತಿದೆ, ಒಂದು ಐದಾರು ಕಿಲೋಮೀಟ್ರ್ ನಿಂತಿದೆ ಲಾರಿಗಳು. ಈವನ್ ಗೌರ್ಮೆಂಟ್ ಬಸ್ಸಸ್ ಎಲ್ಲ. ಆರು ಗಂಟೆಗೆ ಓಪನ್ ಆಯಿತು. ಫಸ್ಟು ಗೌರ್ಮೆಂಟ್ ಬಸ್ಸನ್ನು ಬಿಡ್ತಾ ಇದ್ದಾರೆ. ಇರ್ರಿ, ಅದೇ ಅದು ಹೊರ್ಟೋಲಿ ರೀ ಬಸ್ಸು. ನಡೀರಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಮೂರನೇ ಗಾಡಿನೇ ನಮ್ದು.
ಪೊಲೀಸ್ ಸ್ಥಾನ ಇದು. ಅಲ್ಲಿ ನೋಡ್ರಿ, ಅದು ಫಾರೆಸ್ಟ್, ಇದು ಪೊಲೀಸು. ನೋಡ್ರಿ, ಇವಾಗ ತಮಿಳ್ನಾಡು ಚೆಕ್ ಪೋಸ್ಟ್ ಬರುತ್ತೆ, ಅವರು ಆ ಕಡೆಯಿಂದ ಓಪನ್ ಮಾಡ್ತಾರೆ. ಅವರು ಓಪನ್ ಮಾಡಿಬಿಟ್ಟವ್ರೆ. ಇಲ್ಲೇನೋ ಬೋರ್ಡ್ ಇದೆಯಲ್ಲ, ನಿಧಾನಕ್ಕೆ ಹೋಗ್ರಿ ಒಂಚೂರು. Thank you, visit again. Madurai Salem ನೂರ ಎಪ್ಪತ್ತು, ಸತ್ಯಮಂಗಲ ಮೂವತ್ತೇಳು. ನೋಡ್ರಿ ಇಲ್ಲಿ welcome to Tamil Nadu board ಕಾಣಿಸ್ತಾ ಇದ್ದೇನ್ರಿ?
Tamil Nadu limits starts welcome.
ನೋಡ್ರಿ, ನೀವು ಹೋಗ್ರಿ.
ಒಟ್ಟು ಆ ಕಡೆಯಿಂದ ಲಾರಿಗಳು ಬಂದಂಗೆ ಈ ಕಡೆಯಿಂದ ಏನು ಲಾರಿಗಳು ಬರಲ್ಲ, ಆ ಕಡೆಯಿಂದನೇ ಸಾವಿರಾರು ಲಾರಿಗಳು. ನೋಡಿ ಇಲ್ಲಿ ಎಂಟ್ರ್ ಆಗಿದ ತಕ್ಷಣನೇ ಬೋರ್ಡ್ ಹಾಕಿದ್ದಾರೆ, ಫೋಟೋಗ್ರಫಿ ಪ್ರಾಹಿಬಿಟೆಡ್ here. ಅಂದ್ರೆ ಇಳಿದು ಫೋಟೋಗ್ರಫಿ ಮಾಡುವಂಥದ್ದು. ಹೋಗ್ತಾ ಇರೋದು ಡೀಪ್ ಫಾರೆಸ್ಟ್ ಅಲ್ಲಿ, ಸೊ ಹಾಗಾಗಿ ಫೋಟೋಗ್ರಫಿ ಪ್ರಾಹಿಬಿಟ್ ಮಾಡಿದ್ದಾರೆ. ಏನ್ ಏನ್ರಿ ಇದು, ಇದೊಂದು ಚೆಕ್ ಪೋಸ್ಟ್ ಮಾಡೋರಲ್ರಿ Tamil Nadu.
West Bengal, Hasanur police station,
ನಿಧಾನಕ್ಕೆ ಹೋಗಿ.
matric higher secondary school.
Erode district ಪೊಲೀಸ್ನವ್ರಂತೆ ಇವರು, Hasanur police station. Ghat section ನೋಡ್ರಿ, ಇವಾಗೆಲ್ಲ ಅಲ್ಲಿ ಓಪನ್ ಆಗಿರ್ಬೇಕು, ಎಲ್ಲ ಬರ್ತಾವ್ರೆ. ನಾವು ಹೋಗ್ತಾ ಇರುವಂಥದ್ದು ಬಲ್ಗಡೆ ಎಲ್ಲ ಸತ್ಯಮಂಗಲ ಟೈಗರ್ ರಿಸರ್ವ್. ನನ್ನ ಪ್ರಕಾರ ಸತ್ಯಮಂಗಲ ಇನ್ನೊಂದು ಇಪ್ಪತ್ತೈದು ಕಿಲೋಮೀಟರ್ ಇರಬೇಕು.
When
hair pin ಬೆಂಡ್ ಇಪ್ಪತ್ತೇಳು ಇದೆಯಾ ಇಲ್ಲಿಂದ?
ಇಪ್ಪತ್ತೇಳು.
ಹ್ಮ್ ಇದು ಮೊದಲನೇದು,
ಸತ್ಯಮಂಗಲ ಟೈಗರ್ ರಿಸರ್ವ್ ಅಲ್ಲಿ ನಾವು ಮೊದಲನೇ ಹೇರ್ ಪಿನ್ ಅಲ್ಲಿ ಮೊದಲನೇ ಹೇರ್ ಪಿನ್ ಅಲ್ಲಿ ಸಾಕ್ತಾ ಇದೀವಿ.
ಇಲ್ಲಿ ನೋಡ್ರಿ.
ಇದು ಎಷ್ಟನೇದ್ರಿ ಇದು?
ಇಪ್ಪತ್ತ್ ಮೂರನೇದು, ನಾಲ್ಕನೇದು.
ನಾಲ್ಕನೇದಾ? ಇಪ್ಪತ್ಮೂರಿದೆ ಇನ್ನ. ಇಪ್ಪತ್ತೇಳರಲ್ಲಿ ನಾಲ್ಕಾಯ್ತು, ಇಪ್ಪತ್ಮೂರಿದೆ. ಇಲ್ಲಿ ಗಾಡಿಗಳೆಲ್ಲ ಆಪೋಸಿಟ್ ಆಪೋಸಿಟ್ ಅಲ್ಲಿ ಹೋಗ್ತಾವೆ ಪಿನ್ ಬೆಂಡಲ್ಲಿ. ಮೀನ್ಸ್ ನಾವು ಲೆಫ್ಟ್ ಸೈಡಲ್ಲಿ ಹೋಗುವಂಥವ್ರು ರೈಟ್ ಸೈಡಲ್ಲಿ ಹೋಗ್ತೀವಿ. ಆ ಕಡೆಯಿಂದ ನೋಡ್ರಿ ಇವ್ರಿಗೆ ಮಾಮೂಲಿ ಬರ್ತಾವ್ರು, ಬರ್ರಿ ಈ ಕಡೆ. ಈ ಗಾಡಿ ಕಟ್ ಮಾಡೋದಕ್ಕೆ ಈಸಿ ಆಗ್ಲಿ ಅಂತ ಹೇಳಿ ವೈಡ್ ಆಗಿ ಬಂದ್ಬಿಡ್ತಾರೆ. ನಾವು ಆಪೋಸಿಟ್ ಹೋಗ್ಬೇಕಾದ್ರೆ ತೋರಿಸ್ತೇನೆ ರೀ ಒಂದ್ ಸೈಡ್. ಬಸ್ ಅವ್ರ ಸವಾಸ ನೋಡಿ ಇಲ್ಲಿ ಪಾಪ. ನೋಡಿ ನಾವು ರೈಟಲ್ಲಿ ಇದೀವಿ.
ಆ ಥರ ಓಪನ್ ಇದ್ರೆ ಬೇಗನೆ ಎತ್ಕೊಂಡು ನೋಡ್ಬೋದು.
ನಿಮ್ದಿಲ್ವಾ ಹಂಗ ಓಪನ್?
ಮ್ಯಾಲೆ ನಿಂತ್ಕೊಂಬೋದಾಗಿತ್ತು ನಾವು.
ಮೇಲೆ ನಿಂತ್ಕೊಂಡು
ಇಪ್ಪತ್ತು ಏಳು ಆಯ್ತಾ? ಆಪೋಸಿಟ್ ಅಲ್ಲಿ ಬರ್ತಾವ್ರೆ, ವೈಡ್ ಆಗಿ ಸಿಕ್ಲಿ ಅವ್ರಿಗೆ ಅಂತ ಹೇಳಿ.
ಬಿಟ್ಬಿಡ್ರಿ, ಕಳಿಸ್ಬಿಡ್ರಿ ಈಗ. ಈಗ
ಒಟ್ನಲ್ಲಿ ಇದೊಂಥರ ಫಾರಿನಲ್ಲಿ journey ಮಾಡ್ದಂಗೆ ನಮ್ಗೆ ರೈಟ್ ಹ್ಯಾಂಡ್ ಸೈಡ್ ಡ್ರೈವಿಂಗ್ ಆಗೋಯ್ತು. ಸನ್ರೈಸ್ ನೋಡ್ರಿ ಆ ಕಡೆ. ಅಂತೂ ಇಂತೂ ಇಪ್ಪತ್ತೇಳರಲ್ಲಿ ಇನ್ನು ಒಂಬತ್ತು ಉಳಿಸಿದಿರಿ ಸೂರ್ಯ ಉಡೋಷ್ಟೊತ್ತಿಗೆ.
ಬೀಳ್ಬೇಕು.
Tiger reserve, Satyamangala tiger reserve safari ಇದ್ದೇ ಇರ್ತದೆ. Thank you, visit again. ಮುಗೀತು. ಉರಿ ನೋಡ್ರಿ ತೇಜಸ್ ಸ್ವಾಮಿಗಳೇ, ನೋಡಿದ್ರಾ?
ಮೇಲೆ ಕುತ್ಕೋತೀರಾ?
ಸತ್ಯಮಂಗಲ ಟೈಗರ್ ರಿಸರ್ವ್ ಬನ್ರಿ, ಕರ್ಕೊಂಬತ್ತೀನಿ ಒಂದ್ಸಾರಿ. ಓ ಸತ್ಯಮಂಗಲ ಬನ್ನಾರಿ ಬಂತಲ್ರಿ.
ಮೇಟುಪಾಳ್ಯಂ ನಲವತ್ತೇಳು.
ಬನ್ನಾರಿ ದೇವಸ್ಥಾನ ಎಲ್ಲಿ? ಊರಾದ್ಮೇಲೆ ಇರೋದು. ಇದೇನಿದು? Highway patrol, Tamil Nadu check post.
ಎಲ್ಲ ತಮಿಳಲ್ಲೇ ಇದೆ ಹೆಸರು. ಏನಾದರೂ ಹೇಳೋಣ ಅಂದರೆ
ನಮ್ಮ ಕೈಲಾಗಲ್ಲ. Use paper bag, reduce plastic bin.
use paper bag ಅಷ್ಟದೊಂದೇ ಇಂಗ್ಲೀಷಲ್ಲಿರೋದು.
ಇಲ್ಲೊಂದಿದೆ forest check post for Bannari.
Forest check post ಬನ್ನಾರಿನ.
ಹ್ಞೂ,
ಇಲ್ಲಿ ಲಾರಿಗಳು ಆ್ಯಕ್ಚುಲಿ ಇಲ್ಲಿದೆ, ಈ ಚೆಕ್ ಪೋಸ್ಟ್ ಅಲ್ಲಿ ಇದೆ, ಬನ್ನಾರಿ ಚೆಕ್ ಪೋಸ್ಟ್ ಅಲ್ಲಿ ಇದೆ ಇರ್ಬೇಕು. ಬನ್ನಾರಿ ದೇವಸ್ಥಾನ ಅಲ್ವಾ?
ಇದೇ ದೇವಸ್ಥಾನ, ಇದೇ ದೇವಸ್ಥಾನ. ಹೌದು ಹೌದು ಹೌದು.
ಹಾ,
ಇಲ್ಲಿ
ಇಲ್ಲಿ ಬನ್ನಾರಿ ದೇವಸ್ಥಾನ ಇದೆ. ಬನ್ನಾರಿ ದೇವಸ್ಥಾನದಿಂದ ಅಲ್ಲಿ ಎಡಗಡೆ ಹೋದ್ರೆ ಒಂದು ನಾಲ್ಕು ಕಿಲೋಮೀಟರ್ ಹೋದ್ರೆ ಹೊಳೆ ಇದೆಯಂತೆ. ಹೊಳೆಗೆ ಹೋಗಿ ಸ್ನಾನ ಮಾಡೋದು. ಬನ್ನಿ ನೋಡಿ, ಇಲ್ಲಿ ಹೊಳೆಗೆ ದಾರಿ ಹೋಗ್ತಾ ಇದೆ. ಇಂಡಿಕೇಟರ್ ಹಾಕೊಡ್ರಿ.
ಇಲ್ಲ ಮುಂದೆನಾ?
ಇಲ್ಲ ಇಲ್ಲ ಲೆಫ್ಟ್ ಮುಂದೆ ಲೆಫ್ಟು
ಇದೇ ಲೆಫ್ಟ್ ಇರ್ಬೇಕು ನೋಡ್ರಿ. ಇಲ್ಲೇ ಹೊಡ್ಕೊಂತವ್ರಲ್ಲ, ವೈಡಾಗಿ ಬರೋದಲ್ಲೇನ್ರಿ ಇನ್ನ. ಇಲ್ಲಿ ಲೆಫ್ಟ್ ಅಲ್ಲಿ ಹೋದ್ರೆ ಈ ಚೆಕ್ ಪೋಸ್ಟ್ ಸಿಗತ್ತೆ, Bannari check post.
ಲೆಫ್ಟು ನಿಂತವ್ರೆ ಆ ಏನೋದವರು ತಕಾಯ್ಕೋ.
Bannari check post ಆಗ್ತಾ ಇದಂಗೆ ನಮ್ಗೆ ಆ ಕಡೆಯಿಂದ ರೈಟ್ ಆಕ್ಚುಲಿ. ನೋಡಿ ಇಲ್ಲಿದೆ ನೋಡಿ ಬನ್ನಾರಿ ಅಂತ ಹೇಳಿ, ಬನ್ನಾರಿ ದೇವಸ್ಥಾನದ ಪಕ್ಕದ ರೋಡನೆ ನೋಡಿ. ಅಲ್ಲಿ ಅದು ಭವಾನಿ ಸಾಗರ್ ಅಂತ ಹೇಳಿ ಊರು. ಆ ಭವಾನಿ ಸಾಗರ್ ಊರಿಗೆ ಅಲ್ಲೊಂದು ಭವಾನಿ ಸಾಗರ್ ಡ್ಯಾಮ್ ಅಂತ ಹೇಳಿ ಆ ಬನ್ನಾರಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಆ ಭವಾನಿ ಸಾಗರ್ ಡ್ಯಾಮ್ ವಾಟ್ರಲ್ಲಿ ಒಂದು ಒಳ್ಳೆ ಸ್ನಾನ ಆಯಿತು, ಸ್ವಾಮಿಗೆ ಶರಣು ಕೂಗಿದ್ದಾಯಿತು. ಇಲ್ಲಿ ಅಡುಗೆ ತಯಾರಿ ನಡೀತಾ ಇದೆ. ಇಲ್ಲಿ ಯಾವುದೋ ಒಂದು ಫಾರ್ಮ್ ಹೌಸ್ ಇತ್ತು, ಇಲ್ಲಿ ನೀರು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿದ್ದಾರೆ ನಮ್ಮ ಹೆಡ್ ಕುಕ್ ಮತ್ತು ಕಮ್ ಡ್ರೈವರ್ ಸ್ವಾಮಿ, ಆಮೇಲೆ ಲೆಕ್ಕದಯ್ಯ ಸ್ವಾಮಿ ಇವರೇ ಎಲ್ಲ.
ಸ್ವಾಮಿ ಮಕ್ಕ ತೋರಿಸಿ.
ನಮಸ್ಕಾರ ನಮಸ್ಕಾರ ಸ್ವಾಮಿ.
ಏನು ಮಾಡ್ತಾಯಿದ್ದೀರಾ ಸ್ವಾಮಿ?
ಟೊಮೆಟೊ ಬಾತು.
ಟೊಮೊಟೊ ಬಾತ್ ಮಾಡ್ತಾಯಿದ್ದೀರಿ. ಬಟಾಣಿ ಗಿಟಾಣಿ ಎಲ್ಲ ಹಾಕಿ ಭಾಳ ಅದ್ಧೂರಿಯಾಗಿ. ಆಮೇಲೆ ನಮಗೆ ಈ ಯಾತ್ರೆನಲ್ಲಿ ತಮಿಳ್ನಾಡಲ್ಲಿ ತಮಿಳ್ ಬರದೆ ನಮಗೆ ಬಹಳ ಅನುಕೂಲ ಮಾಡಿಕೊಡ್ತಾ ಇರೋರು ಇವರೇ, ತಮಿಳ್ ಸ್ವಾಮಿ ಇವರು.
ನಮಸ್ಕಾರ ಸ್ವಾಮಿ.
ಹಾಂ, ಸೊ ಹಾಗಾಗಿ ಒಂದು ಆರು ಜನದ ಯಾತ್ರೆ ಇದು. ಇದರಲ್ಲಿ ನಮ್ಮ ಮಗ ಅವರು ಮಣಿಕಂಠ ಸ್ವಾಮಿಗಳವರು.
ಮಣಿಕಂಠ ಸ್ವಾಮಿಗಳು ನಿಂತ್ಕೋಬೇಕು ಸರಿಯಾಗಿ.
ಹಾಂ, ಮಣಿಕಂಠ ಸ್ವಾಮಿಗಳು. ಬನ್ನಾರಿ ಅಮ್ಮನ ದೇವಸ್ಥಾನ ಕೊಳ್ಳೇಗಾಲದಿಂದ ಸರಿಸುಮಾರು ನೂರು ಕಿಲೋಮೀಟ್ರ್ ದೂರದಲ್ಲಿದೆ. ಸಿಕ್ಕಾಪಟ್ಟೆ ದೊಡ್ಡದು.
ಕೋಟೆ ಹೊಡಿ.
ಇಲ್ಲಿ ಈಶಾನಲ್ಲಿ ಈ ಬಿಸಿಲಲ್ಲಿ ಏನು ಡಿಸ್ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಬರೀ ಕಾಲಲ್ಲಿ ಬರುವಂಥದ್ದು. ನೋಡಿ, ಪಾರ್ಕಿಂಗ್ ಅದೊಂದೇ ಪಾಯಿಂಟಲ್ಲಿ ಮಾಡಿರುವಂಥದ್ದು. ಪಾರ್ಕಿಂಗಲ್ಲಿ ಬಂದು ಎಲೆಕ್ಟ್ರಿಕ್ ವೆಹಿಕಲ್ಸ್ ಓಡಾಡುತ್ತೆ, ಬಟ್ ಈ ಬಿಸಿಲಲ್ಲಿ ಇಶಾಗೆ ಬರಬೇಕು. ಇಶಾ ಹಿಂದೆ ಇಲ್ಲಿ ಸಾರಿ ಆದಿಯೋಗಿ ಹತ್ರ ಬರಬೇಕು. ಆದಿಯೋಗಿ ಹಿಂದೆ ಇನ್ನು ಬೇರೆ ಬೇರೆ ಥರ ದೇವಸ್ಥಾನಗಳಿರೋದು, ಕುಂಡ ಎಲ್ಲ ಇರುವಂಥದ್ದು. ಸೊ ಇದೊಂದು ಡಿಸ್ಅಡ್ವಾಂಟೇಜ್. ಪಾರ್ಕಿಂಗ್ ಅಲ್ಲಿ ಹತ್ರಕ್ಕೊಂದು ಇಲ್ಲಿ ಹತ್ರಕ್ಕೊಂದು ಮಾಡಿದರೆ ಭಾಳ ಚೆನ್ನಾಗಿರೋದು.
Sadhguru says that in a democracy, the best way to bring about a change is by raising our voice or expressing our concern to our
ನಾವು ಫಸ್ಟ್ ಬಂದಿದ್ದೆ ಈಶಾಗೆ. ತುಂಬ ಬಿಸಿಲು, ಶಿವರಾತ್ರಿ ಪ್ರಿಪ್ರೇಷನ್ಸ್ ಕೂಡ ನಡೀತಾ ಇದೆ. ಏನ್ ಮಕ್ಳುಗಳು ಇದಕ್ಕೆ ಹೋಯ್ತಾರಲ್ಲ. ಹತ್ತವ್ರಿ.
ಇದಕ್ಕೆ ಹಸಿಗೆ ಫೀಡಿಂಗ್ ಐವತ್ತು ರೂಪಾಯಿ ಅಂತೆ. ಅದು ಐವತ್ತು ರೂಪಾಯಿ ಬೇಡದೇ ಅಲ್ವಾ ಬೂಸದಿದ್ರು ತಿನ್ಸೋರ್ಗೆ ಐವತ್ತು.
ಇಲ್ಲಿ ಆದಿಯೋಗಿ ಹಿಂದೆನೆ ದೇವಸ್ಥಾನ, ಕುಂಡ ಎಲ್ಲ ಇರುವಂಥದ್ದು. ಸುಮಾರು ನಾವು ಪಾರ್ಕಿಂಗಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೀಗ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಇತ್ತು, ಬಟ್ ಲೇಟ್ ಆಗತ್ತೆ ಅಂತ ಹೇಳಿ. ಸೊ ಇಲ್ಲಿಂದ ಬುಲ್ಲಕ್ ರೈಡ್ ಹತ್ತು ರೂಪಾಯಿ ಒಬ್ರಿಗ. ಹತ್ತು ರೂಪಾಯಾ?
ಹಾ, ಹತ್ತು ರೂಪಾಯಿ ಬರೈಟ್.
ಹತ್ತು ರೂಪಾಯಿ. ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಅಷ್ಟೇ ಹತ್ತು ರೂಪಾಯಿ. ಶಿವರಾತ್ರಿಗೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಬನ್ನಿ, ಅಲ್ಲಿ ಒಳಗಡೆ ಏನು ಶೂಟ್ ಮಾಡೋಕೆ ಅವಕಾಶ ಇಲ್ಲಂತೆ, ಬಂದು ಎಕ್ಸ್ಪ್ಲೈನ್ ಮಾಡ್ಬೋದು. ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ಒಂದಷ್ಟು ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಬೋದು ಅಷ್ಟೇ.
ನೀವೇ ಹೇಳಿದ್ರೆ ಅವತ್ತು ಇಷ್ಟೊಂದು ಅಷ್ಟು ಕೊಟ್ಕೊಂಡಿದ್ದೀವಿ ತಿರ್ಗಾ ಏನಾದ್ರು
ನೋಡಿ, ಕೊಯಮತ್ತೂರಿಂದ ಸಿಟಿ ಬಸ್ ಡೈರೆಕ್ಟು ಆದಿಯೋಗಿಗೆ ಮಧ್ಯಕ್ಕೆ ಬರುತ್ತೆ. ಆ ಮುಂದೆ ಆದಿಯೋಗಿ ಆ ಕಡೆಗೆ ಹೋದರೆ, ಈ ಕಡೆಗೆ ಹೋದರೆ ಟೆಂಪಲ್. ಇವರು ಹೇಳೋ ಪ್ರಕಾರ ಈ ಬುಲಕ್ ಕಾರ್ಟ್ಸ್ ಮಾಡಿರುವಂಥದ್ದು ಏನು ಅಂತ ಹೇಳಿದ್ರೆ, ಹಸುಗಳಿಗೂ ಜೀವನ ಆಗಬೇಕು, ಅದನ್ನ ನೋಡ್ಕೊಳ್ಳೋವಂಥವ್ರಿಗೂ ಒಂದು ಸಂಸಾರ ನಡಿಬೇಕು ಅನ್ನೋ ಕಾನ್ಸೆಪ್ಟ್ ಮಾಡಿರೋದು ಇದು. ಹತ್ತತ್ತು ರೂಪಾಯಿ ಟಿಕೆಟ್ ಇದು ಅಂತ ಹೇಳಿ.
ನೆಕ್ಕುತ್ತೆ, ನಾಲಿಗೆಯನ್ನು ಬಿಡುತ್ತೆ.
ನೋಡಿ, ಇಲ್ಲೇನೆ ಧ್ಯಾನಲಿಂಗ ಮತ್ತೆ ಎಂಥದ್ದು ಕುಂಡ ಎಲ್ಲ ಇರುವಂಥದ್ದು ಸ್ನಾನ ಮಾಡಲಿಕ್ಕೆ. ಆ ಕಡೆ ಹೆಚ್ಚು ಕಮ್ಮಿ ಆದಿಯೋಗಿ ಇರುವಂಥದ್ದು. ಆ ಒಳಗಡೆ ಆದಿಯೋಗಿ ದರ್ಶನ ಮಾಡಿ ಅಲ್ಲಿ ಒಳಗಡೆ ಹೋದರೆ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಒಳಗಡೆ ಯೋಗ ಸೆಂಟ್ರ್ ಅಂತಲೇ ಹೇಳ್ಬೋದು ಅದು. ಒಂದು ಸೂರ್ಯಕುಂಡ, ಮತ್ತೊಂದು ಚಂದ್ರಕುಂಡ ಅಂತ ಹೇಳಿ. ಸೂರ್ಯಕುಂಡದಲ್ಲಿ ಬರೀ ಗಂಡು ಹುಡುಗರು ಸ್ನಾನ ಮಾಡುವಂಥದ್ದು, ಚಂದ್ರಕುಂಡದಲ್ಲಿ ಅದು ಬೇರೆ ಕಡೆ ಇದೆ, ಅದು ಹೆಣ್ಮಕ್ಳಿಗೆ. ಸೂರ್ಯಕುಂಡದಲ್ಲಿ ಸ್ನಾನ ಮಾಡೋದಕ್ಕೆ ಮುಂಚೆ ನಮ್ಮ ಬಟ್ಟೆಗಳನ್ನೆಲ್ಲ ಒಳಗಡೆ, ಅದಕ್ಕೆ ಹತ್ತು ರೂಪಾಯಿನ ತೊಗೊಳ್ತಾರೆ. ಹತ್ತೋ ಇಪ್ಪತ್ತೋ ತೊಗೊಂಡಿದ್ದು, ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ.
ಇಪ್ಪತ್ತು.
ನೀವು ಅದನ್ನು ಒಳಗಡೆ ನಿಮ್ಮ ಬಟ್ಟೆಗಳನ್ನೆಲ್ಲ ಅಲ್ಲೊಂದು ಕೌಂಟ್ರ್ ಇರುತ್ತೆ, ಸೇಫ್ಟಿ ಏನಿಲ್ಲ, ಯಾರಾದರೂ ಒಬ್ರು ಇರಬೇಕಾಗತ್ತೆ. ಅಲ್ಲಿಟ್ಟು ಬಟ್ಟೆಗಳೆಲ್ಲ ಇಟ್ಟು ಅವರೊಂದು ಟವಲ್ ಥರ ಒಂದು ಕಾವಿ ಬಣ್ಣದ್ದು ಕೊಡ್ತಾರೆ, ಅದನ್ನು ಸುತ್ತಕೊಂಡು ಅಲ್ಲಿ ಮಡಿಯಾಗಿ ಆಮೇಲೆ ಸೂರ್ಯಕುಂಡದೊಳಗೆ ಒಳಗಡೆ ಹೋಗುವಂಥದ್ದು. ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿದ್ರೆ, ಆ ಸೂರ್ಯಕುಂಡಕ್ಕೆ ಹೋಗಿ ಮುಂಚೆ ನೀವೇನು ಮಡಿಯಾಗಕ್ಕೆ ಶವರಲ್ಲಿ ಸ್ನಾನ ಮಾಡ್ತೀರಿ, ತುಂಬ ಕೋಲ್ಡ್ ಅನ್ಸುತ್ತೆ ಆ ನೀರು, ತುಂಬ ಕೋಲ್ಡ್ ಇದೆ, ಆ್ಯಕ್ಚುಲಿ ಕೋಲ್ಡ್ ಅದು. ಆಮೇಲೆ ಸೂರ್ಯಕುಂಡ ಹೋದ ಒಳಗಡೆ ಹೋದರೆ ಎಷ್ಟು ಕೋಲ್ಡ್ ಇರುತ್ತೆ ಅಂತ ಹೇಳಿದ್ರೆ, ಜಸ್ಟ್ ಲೈಕ್ ಒಂಥರ ರೆಫ್ರಿಜರೇಟರ್ ವಾಟ್ರ್ ಇದ್ದಂಗೆ ಇರುತ್ತೆ, ಐಸ್ ವಾಟ್ರ್ ಥರ. ಮತ್ತೆ ನೀವು ಬಂದು ಅದಾದಮೇಲೆ ತಿರ್ಗಾ ಏನಾದರೂ ಈ ಶವರ್ ಕೆಳಗೆ ನಿಂತ್ಕೊಂಡ್ರೆ ಶವರ್ದು ಬಿಸಿನೀರು ಥರ ಅನಿಸುತ್ತೆ, ಮೀನ್ಸ್ ಅಷ್ಟು ಕೋಲ್ಡ್ ಇರುತ್ತೆ. ಒಂದು ಹೊಸ ಎಕ್ಸ್ಪೀರಿಯನ್ಸು. ಮಧ್ಯದಲ್ಲಿ ಲಿಂಗಗಳಿದೆ, ಭಾಳ ಯುನೀಕ್ ಆಗಿ, ಬಹಳ ಪವರ್ಫುಲ್ಲಾಗಿ, ಸ್ಪಿರಿಚುವಲ್ ಆಗಿ ಮಾಡಿರುವಂಥದ್ದು. ಹಾಗೆ ಲಿಂಗ ಭೈರವಿ ಅಂತ ಹೇಳಿ ಎಲ್ಲ ಚಾಮುಂಡೇಶ್ವರಿ ಅವತಾರಗಳೇ, ಲಿಂಗ ಭೈರವಿ ಅಂತ ಹೇಳಿ. ಅದಾದಮೇಲೆ ಧ್ಯಾನಲಿಂಗ ಅಂತ ಹೇಳಿ ಒಂದು ಹತ್ತು ನಿಮಿಷ ಧ್ಯಾನ ಮಾಡೋದು ಬಹಳ ವಿಶೇಷವಾಗಿದೆ. ಆಮೇಲೆ ಆ ನಂದಿ ನೋಡಬೇಕು, ಬಹಳ ಹ್ಯೂಜ್ ಆಗಿದೆ. ಸೊ ಈ ಫೋಟೋಸ್ ಎಲ್ಲ ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ. ನನಗೆ ಇದೊಂದು ಪಾರ್ಟ್ ಇಷ್ಟ ಆಯಿತು. ಬನ್ನಿ, ಇನ್ನು ಮುಂದಿನ ಪ್ರಯಾಣವನ್ನು ನಾವು ಬೆಳೆಸೋಣ.
ಆಯ್ಬೇಕೇನ್ರಿ? ನೋಡ್ರಿ, ಕೊಡ್ರಿ.
ನೋಡ್ರಿ, ಬಣ್ಣ ಹಾಕೊಂಡೆಲ್ಲ ಹೆಂಗ್ ಎಂಜಾಯ್ ಮಾಡ್ತಾವ್ರೆ. ಹಿಂಗೆ ತಲೆ ಮೇಲೆ ಹಾಕೊಂಡಿಲ್ವಾ ಅವರೆಲ್ಲ ಫಸ್ಟ್ ಟೈಮ್ ಅವರು. ಫುಲ್ಲು ಸೆಟ್ ಅವರೆಲ್ಲ ಇಲ್ಲೇ ಇರ್ತಾರೆ, ಬಾರ್ಸೋರು.
படிக்கிறியா? படிச்சியா? ஸ்கூல் போறியா? நல்லா
ಸ್ಕೂಲ್ ಸ್ಕೂಲ್ போறாரு.
போறியா? படிக்கணும். கன்னிசாமிக்கு நல்லா அடையாளம் இந்த அந்த ஊருக்கு வந்தா சரியா?
ಏನ್ ತೊಂದರೆ ಇಲ್ಲ, ಈಗ ಹೋಗಿ ಸ್ನಾನ ಮಾಡಿ.
நான் லைட்டாக மாட்டேன். வா வா. ம்
ಎಲ್ಲ ಬಣ್ಣ ಹಚ್ಚಿಸ್ಕೊಮ್ಮ.
ஓகே.
ಏನ್ ದೇವಸ್ಥಾನ ಇದೆ ಹೇಳಿದು? ಹಾ, ಧರ್ಮಶಾಸ್ತ್ರ ಟೆಂಪಲ್. ಬಾಗ್ಲಾಕ್ಬಿಟ್ಟವ್ರೆ. ಕಾಣದವರಿಲ್ಲ ಸ್ವಾಮಿ.
போகணும் வரணும்.
ನಾನು ಹೋದ್ ಸಾರಿ ಹೋಗಿದ್ದೆ, ಈ ಸಾರಿ ಬೇಡ ನಡೀರಿ.